ಅಂತ ಹೇಳ್ತಾ ಸರ್ ನಮಸ್ಕಾರ ಸರ್. ಸರ್ ನಿಮ್ಮ ಪರಿಚಯ ಮಾಡ್ಕೋತಾ, ಸೊ ನಮ್ಮ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ಮುಂಚೆ ಏನೇನು ಚೇಂಜಸ್ ಅಂದರೆ ನಿಮ್ಮ ಬಾಡಿಲಿ ಇತ್ತು, ಈಗೇನೇನು ಆಗಿದೆ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ಹೇಳ್ಕೋಬೇಕು ಅಂತ ಕೇಳ್ಕೊತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಅಂತ, ಕ್ಯಾತ್ನಳ್ಳಿ, ಮೂಲತಃ ಕ್ಯಾತ್ನಳ್ಳಿಯವರು, ಪಾಂಡವಪುರ ತಾಲೂಕು. ಹಿಂದೆ ನಾವು ಸುತ್ತಬಾರದ ಆಸ್ಪತ್ರೆಗಳು, ಸುತ್ತಬಾರದ ಇವು ಕ್ಲಿನಿಕ್ಗಳು ಏನಿಲ್ಲ, ಎಲ್ಲ ತಾವು ಟ್ರೈ ಮಾಡಿ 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 ಸಾಕಾಗಿ ನಾವು ಕೊನೆಗೆ 18 ರೂಪಾಯಿಂದ 20 ರೂಪಾಯಿ ಮಾತ್ರೆ ತಗೋತಾ ಇದ್ದೇವೆ ಒಂದು ದಿನಕ್ಕೆ ಶುಗರ್ಗೆ ಅಂತ. ಅದರಲ್ಲಿ ನಮಗೆ ನುಂಗಿ 3 ವರ್ಷ 5 ವರ್ಷ ನುಂಗಿದ್ರು ಅದರಲ್ಲಿ ಏನೂ ಗುಣ ಕಾಣ್ತಿರಲಿಲ್ಲ, ಇದ್ದಷ್ಟೇ ಇರ್ತಿತ್ತು. ಆದರೆ ನಮಗೆ ಒಂದಪ್ಪ ನಮಗೆ ಈ ಮಂಜುನಾಥ್ ಸಾರು, ಜಗದೀಶ್ ಸಾರು, ರವಿಕಿರಣ್ ಸಾರು ಪರಿಚಯ ಆದರು. ಹಿಂಗೆ ನಮ್ಮದು ಈ ಬಯೋಟೇರಿಯಂ ಐತೆ, ಮ್ಯಾಗ್ನೆಟಿಕ್ಕು ಥೆರಪಿ, ಅದರಿಂದ ಒಳ್ಳೇದಾಗ್ಬೋದು ಆಗ್ಬೋದು ನೋಡಿ, ಒಂದು ಟ್ರೈ ಮಾಡಿ ಯಾಕೆ ಮಾಡಬಾರ್ದು ಅಂತ ಹೇಳಿದ್ರು. ನಾನು ನಮ್ಮ ಮನೆಯವ್ರಿಗಿಬ್ರಿಗೂ ಫ್ಯಾಮಿಲಿ ಬೆಡ್ಡೇ ತಗೊಂಡು ನಾವು 15,900 ರೂಪಾಯಿಂದು ಪ್ಯಾಕೇಜಲ್ಲಿ ಮಾಡಿದ್ವು. ಈಗ ನಮಗೆ 1.5 ತಿಂಗಳಾಗಿದೆ. 18 ರೂಪಾಯಿನ ಮಾತ್ರೆ ನುಂಗ್ತಿದ್ದನು, 4 ರೂಪಾಯಿನ ಮಾತ್ರೆ ಬಂದಿದ್ದೀನಿ ಈಗ.
Super.
ನಮ್ಮ ಇದರ ಆರೋಗ್ಯದಲ್ಲೂ ಒಳ್ಳೆ ಚೈತನ್ಯ ಕಂಡೈತೆ. ಇದು ಒಳ್ಳೆ ಪ್ರಾಡಕ್ಟು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ sir.
Yes sir, okay. ಅದ್ರ ಜೊತೆಗೆ ನೀವು ಲಾಸ್ಟ್ ಟೈಮ್ ಹೇಳ್ತಿದ್ರಿ ಡೈಲಿ ನಾನು ಮೈಸೂರಿಗೆ ಬಂದು ಯಾವುದೋ ಒಂದು ಜೆಟ್ಸ್ದು ಒಂದು ಯಾವುದೋ ಟ್ರೀಟ್ಮೆಂಟ್ ಏನೋ ತಗೋತಿದ್ದೀನಿ ಅಂತ. ಸೊ ಅವಾಗ ನಿಮ್ಮ ಪರಿಸ್ಥಿತಿ ಹೇಗಿತ್ತು? ಯಾಕಂದರೆ ಪಾಂಡವಪುರದಿಂದ ಮೈಸೂರಿಗೆ ಬಂದು ಡೈಲಿ ಆ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಕಾಸ್ಟ್ ಎಷ್ಟು ಖರ್ಚಾಗ್ತಿತ್ತು, ಜೊತೆಗೆ ಅಲ್ಲಿ ನಿಮಗೆ ರಿಸಲ್ಟ್ ಯಾವ ರೀತಿ ಬರ್ತಿತ್ತು, ಈಗ ಹೋಗ್ತಿದ್ದೀರಾ ಇಲ್ವಾ ಅದನ್ನು ಕೂಡ ಹೇಳಿ ಸರ್.
ಇಲ್ಲ, ಮೊದಲು ಹೋಗ್ತಿದ್ದಾಗ ಬೆಳಿಗ್ಗೆ ಹೋದರೆ ಸಂಜೆ ಆಗೋದನ್ನ ಬರೋದು.
ಓಕೆ,
ಅಲ್ಲಿಂದ ಹೋಗಿ ನಾವು ಬರೋದಕ್ಕೆ ಸ್ಟ್ರೈನ್ ಆಗ್ಬಿಡೋದು ಸರ್.
ಯಾವ ಟ್ರೀಟ್ಮೆಂಟ್ ತಗೋತಿದ್ರಿ ಸರ್ ಅವಾಗ?
ಅದನ್ನೂ ಮಾಮೂಲಿ ಮ್ಯಾಗ್ನೆಟಿಕ್ ಥೆರಪಿನೇ ಕಾಸ್ಟು ಇದ್ರದ್ದು ಜಸ್ಟು ಸರ್.
ಓಕೆ ಓಕೆ, ಎಷ್ಟು ಕಾಸ್ಟ್ ಇದು ಮಾಡ್ತಿದ್ರಿ ಸರ್?
ಅಲ್ಲಿ ಏನಿಲ್ಲ, ಫ್ರೀ ಮಾಡ್ತಿದ್ರು, ಏನೂ ಇಲ್ಲ.
ಹಾಂ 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 ಹಾಂ
ನಮಗೆ ಅಪ್ ಆ್ಯಂಡ್ ಡೌನೇ ಹಿಂಸೆ ಆಗ್ಬಿಡೋದು ಸರ್. ಹೋಗಿ ಬರೋಕ್ಕೆ ಬೆಳಿಗ್ಗೆ ಹೋದರೆ ಸಂಜೆ ಆಗ್ಬಿಡೋದು.
ಹ್ಞೂ
ಅಲ್ಲೋಗಿ ಕಾಯ್ಕಂಡು ಅವರು ನಮಗೆ ಬ್ಯಾಚ್ ಬಿಟ್ಟಾಗ ಹೋಗಿ ಅಲ್ಲಿ ಥೆರಪಿ ತಗೊಂಡು ಬರೋದಕ್ಕೆ ಲೇಟ್ ಆಗ್ಬಿಡೋದು.
ಹ್ಞೂ
ಈಗ ಎಲ್ಲೂ ಹೊರಗಡೆನೇ ಎಲ್ಲೂ ಹೋಯ್ತಾಯಿಲ್ಲ. ಈ ಥರ ಈ ಬಾಟ್ಲಲ್ಲಿ ನೀರು ಕುಡಿತಾ ಇದ್ದೀವಿ, ಕೈಗೆ ರೈಸ್ ಬ್ಯಾಂಡ್ ಕಟ್ಕೊತಾ ಇದ್ದೀನಿ, ಬೆಡ್ ಮೇಲೆ ಮನಿಕತ್ತಾ ಇದ್ದೀನಿ ಸರ್.
ಹ್ಞೂ
ನೈಟಲ್ಲಿ ನಿದ್ದೆ ಫಸ್ಟ್ ಕ್ಲಾಸಾಗಿ ನಿದ್ದೆ ಬರ್ತೈತೆ.
ನಿದ್ದೆ ಹೆಂಗೆ ಬರ್ತಿದೆ ಸರ್? Okay, super sir.
ಗೊರಕೆ ಬರೋದು ನಿಂತಾಗೈತೆ, ಗೊರಕೆ ಬರ್ತಿರೋದು ನಿಂತಾಗೈತೆ.
Okay,
first ಕ್ಲಾಸಾಗಿ ನಿದ್ದೆ ಬರ್ತದೆ ಸರ್. ಮನಗ್ ದೇಟ್ಕೆ ನಿದ್ದೆ ಬರ್ತದೆ.
ಸುಸ್ತು ಕಡಿಮೆ ಆಗಿದೆಯಾ?
ಎಲ್ಲ ಕಮ್ಮಿ ಆಗಿದೆ ಸರ್.
ಯಾಕೆಂದ್ರೆ ಲಾಸ್ಟ್ ಟೈಮ್ ನೀವು ಬಂದಾಗ ಇಷ್ಟು ಎನರ್ಜಿಯಾಗಿ ಮಾತಾಡ್ತಾನೆ ಇರಲಿಲ್ಲ ಈ ಪ್ರಾಡಕ್ಟ್ನ ಕೊಡ್ಬೇಕಾರೆ. ಸೊ ಮನೇಲಿ ಫ್ಯಾಮಿಲಿಗೂ ಕೂಡ ಯೂಸ್ ಮಾಡ್ತಿದ್ದಾರೆ ಸರ್, ಅವ್ರಿಗೂ ಚೇಂಜಸ್ ಆಗಿದೆಯಾ?
ಹೌದು ಸರ್, ಅವರು ಪರವಾಗಿಲ್ಲ ಅಂತ ಚೆನ್ನಾಗಿದೆ.
Okay, thank you sir. So.